ಇದು ಜೋಮಾಲೆ ಅಂತ ಹೇಳಿ, ಅದರ ಪಕ್ಕನೇ ಇಲ್ಲಿ ಕೊಕ್ಕೆ ತಾತಿ ಅಂತ ಇದೆ.
ಇದು ನಮ್ಮ ಕೊಡಗಿನ ಜನರಲ್ ತಿಮ್ಮಯ್ಯ ಮ್ಯೂಸಿಯಂ. ಸೊ ನಾನು ಹೋಗ್ತಾ ಇರೋದು ಮೊದಲನೇ ಬಾರಿ. ನಮ್ಮ ಕೊಡಗಿನಲ್ಲಿ ಇದ್ಕೊಂಡು ನಾನೇ ಮೊದಲನೇ ಬಾರಿ ಹೋಗ್ತಾ ಇದ್ದೀನಿ ಅಂದರೆ ನನಗೆ ಆಶ್ಚರ್ಯವಾಗ್ತಿದೆ. ಎಲ್ಲದಕ್ಕೂ ಕೂಡ ಅದರದೇ ಆದ ಸಮಯ ಇದೆ ಅಲ್ವಾ, ಅದರಿಂದ ಇಷ್ಟು ಲೇಟ್ ಆಗಿರಬಹುದು. ಬನ್ನಿ, ನಾನು ನೋಡ್ತೀನಿ, ಅದೇ ರೀತಿ ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ.
ನಾನಿವತ್ತು ನಮ್ಮ ಕೊಡಗಿನ ಮಡಿಕೇರಿಯಲ್ಲಿರುವ ಜನರಲ್ ತಿಮ್ಮಯ್ಯ ಮ್ಯೂಸಿಯಂನಲ್ಲಿದ್ದೀನಿ. ಸೊ ಇವತ್ತು ಇಲ್ಲಿನ ವಿಶೇಷತೆಗಳು ಏನೇನು ಅಂತ ನೋಡ್ಕೊಂಡು ಹೋಗೋಣ ಬನ್ನಿ. ಜನರಲ್ ತಿಮ್ಮಯ್ಯನವರು ಭಾರತದ ಭೂಸೇನೆಯ ದಂಡನಾಯಕರಾಗಿದ್ದರು. ಇವರು 1906 ಮಾರ್ಚ್ 20ರಂದು ನಮ್ಮ ಕೊಡಗಿನ ಮಡಿಕೇರಿಯಲ್ಲಿ ಜನಿಸ್ತಾರೆ. ಇವರು 1965ರಲ್ಲಿ ನಿಧನರಾಗ್ತಾರೆ. ಇವರ ಪೂರ್ಣ ಹೆಸರು ಕೊಡಂದರ ಸುಬ್ಬಯ್ಯ ತಿಮ್ಮಯ್ಯ ಅಂತ. ಆದ್ರೆ ಇವರು KS Thimmaiah ಎಂಬ ಹೆಸರಿನಲ್ಲಿ ಪ್ರಸಿದ್ಧರಾಗ್ತಾರೆ. ಇದು KS ತಿಮ್ಮಯ್ಯನವರ ತಾಯಿಯ ತಾಯಿ ಮನೆ ಆಯ್ತಾ. ಇದು ಇವರು ಮ್ಯೂಸಿಯಂ ತರ ಎಲ್ಲ ಇವರು ಸೇನಾದಲ್ಲಿದ್ದಾಗ ಸ್ಮಾರಕ ಯಾವ ತರ ಇಟ್ಕೊಳ್ತಾರೆ ಅದೇ ರೀತಿ ಮೇಂಟೈನ್ ಮಾಡಲಾಗಿದೆ. ಸೊ ಇದು ಮನೆ ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನ ಈ ತರ ಮ್ಯೂಸಿಯಂ ಆಗಿ ಮಾಡಿ ನಮ್ಗೆ ಇವಾಗಿನ ಕಾಲದಲ್ಲಿ ನಮಗೆ ಇವಾಗ ಬಂದು ನೋಡೋದು ಅಂದ್ರೆ ಅದೊಂದು ಪುಣ್ಯ ಅಂತಾನೆ ಹೇಳ್ಬಹುದು. ಸೇನಾ ಪಡೆಯಲ್ಲಿದ್ದಾಗ ನಮ್ಮ ಜನರಲ್ ತಿಮ್ಮಯ್ಯನವರ ಅವರ ಎಕ್ಸ್ಪೀರಿಯನ್ಸ್, ಅವರ ಎಲ್ಲ ಜರ್ನಿ ಹೇಗಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಬನ್ನಿ. ತಿಮ್ಮಯ್ಯನವರ ಸೇನಾ ಆಯುಧ ಸಂಗ್ರಹಗಳಿವೆ ಈ ರೂಮಲ್ಲಿ. ಸೊ ನೋಡ್ಕೊಂಡು ನೋಡ್ಕೊಂಡು ಹೋಗೋಣ ಬನ್ನಿ. ಗನ್ ಹೇಗಿದೆ ಅಂತ ನೋಡಿ, ಹಿಂದಿನ ಕಾಲದಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ ಆಯ್ತಾ ಇಲ್ಲಿ. 1935ರಲ್ಲಿ ತಿಮ್ಮಯ್ಯನವರು ನೈನಾ ಕಾರ್ಯಪ್ಪನವರನ್ನು ಮದುವೆ ಆಗ್ತಾರೆ. ಇವರು ಡ್ಯಾನ್ಸ್ ಕೊರಿಯೋಗ್ರಾಫರ್ ಕೂಡ ಆಗಿರ್ತಾರೆ. ನೈನಾ ಕಾರ್ಯಪ್ಪನವರ ಸ್ವಲ್ಪ ಫೋಟೋಸ್ ಎಲ್ಲ ಇಲ್ಲಿದೆ, ನೋಡ್ಕೊಂಡು ಹೋಗೋಣ ಬನ್ನಿ. ಇಲ್ಲಿ ತಿಮ್ಮಯ್ಯನವರ ಎಲ್ಲಾ ಕುಟುಂಬ ಸದಸ್ಯರ ಹೆಸರುಗಳು ಎಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ.
ಇದು ಇಲ್ಲಿನ ಡೈನಿಂಗ್ ಟೇಬಲ್. ಯಾವ ತರ ಅವಾಗ ಯಾವ ತರ ಮೇಂಟೈನ್ ಮಾಡಿದಾರೋ ಅದೇ ರೀತಿ ಇವಾಗಲೂ ಕೂಡ ಸೆಟ್ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ಅಲ್ಲಿ ಬರ್ದಿದ್ದಾರೆ, ಈ ಪಯಣ ನಿಮ್ಮಲ್ಲಿ ದೇಶಭಕ್ತಿ ತುಂಬಿದರೆ ನಮ್ಮ ಶ್ರಮ ಸಾರ್ಥಕ ಅಂತ. ಸಾರ್ಥಕ ಆಗ್ಲೇಬೇಕು ನೋಡಿದವರಿಗೆ. ಎಲ್ಲಿ ಭೂರಮೆಯ ದೇಶ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲೇ ನಿಂದಳು, ಎಲ್ಲಿ ಮುಗಿಲಲ್ಲಿ ಮಿಂಚಿನೋಳ್ ಕಾವೇರಿ ಹೊಳೆ ಹೊಳೆ ಹೊಳೆವಳು, ಎಲ್ಲಿ ನೆಲವನ್ನು ತಣಿಸಿ ಜನುಮನ ಹೊಲದ ಕಳೆ ಕಳೆ ಕಳೆವಳು, ಅಲ್ಲಿ ಆ ಕಡೆ ನೋಡಲ, ಅಲ್ಲಿ ಕೊಡಗರ ನಾಡಲ, ಅಲ್ಲೇ ಕೊಡವರ ಬೀಡಲ, ಪಂಜೆ ಮಂಗೇಶರಾಯ. ಇದು ಇವರ ಇಲ್ಲಿನ ಟಿವಿ ರೂಮ್. ಹೇಗಿದೆ ಅಂತ ನೋಡಿ ಸ್ವಲ್ಪ. ನಾವು ಇಲ್ಲಿ ಹೊರಗಡೆಯಿಂದ ಬರುವಾಗ ಟಿವಿ ರೂಮ್ ಅಲ್ಲಿ ಜನರಲ್ ತಿಮ್ಮಯ್ಯನವರು ಕೊನೆಯದಾಗಿ ಯುದ್ಧ ಮಾಡಿರೋದು ಒಂದು ವಿಡಿಯೋ ಇದೆ. ಸೊ ಅದು ನಿಮಗೆ ಬೇಕಿದ್ರೆ ಪ್ಲೇ ಮಾಡಿ ಕೊಡ್ತಾರೆ ಅವರು. ಕೇಳಿದ್ರೆ ಸಾಕು, ಇಲ್ಲಿ ಎಂಟ್ರಿ ಆಗೋವಾಗ ಅವ್ರ ಜೊತೆ ಬಂದು ಇಲ್ಲಿ ಕೂತು ನೋಡ್ಕೊಂಡು ಹೋಗ್ಬೋದು. ಜನರಲ್ ತಿಮ್ಮಯ್ಯನವರು ನಮ್ಮ ಜಗತ್ತಿಗೆ ನೀಡಿದಂತಹ ಕೊಡುಗೆಗಳು ಏನು ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ. ಅದೇ ರೀತಿ ಅವರು ಉಪಯೋಗಿಸಿದಂತಹ ವಾಚ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರ ಫೋಟೋ ಕೂಡ ಇದೆ. ಕೊಡವ ಸಂಸ್ಕೃತಿಯ ಪ್ರಕಾರ ಅವರಿಗೆ ಅವರ ಜ್ಯುವೆಲ್ರಿ ಎಲ್ಲ ಅಂತ ಹೇಳಿದ್ರೆ ಅವರಿಗೆ ಒಂದು ಸೆಪರೇಟ್ ಆಗಿರೋದಿದೆ ಆಯ್ತಾ, ಅದು ಕೂಡ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ಜೋಮಾಲೆ ಅಂತ ಹೇಳಿ, ಅದ್ರ ಪಕ್ಕದಲ್ಲಿ ಇಲ್ಲಿ ಕೊಕ್ಕೆ ತಾತಿ ಅಂತ ಇದೆ. ಇದೆಲ್ಲ ಅವರ ಜ್ಯುವೆಲ್ಲರಿ ಅಂತ. ಅದೇ ರೀತಿ ಅವರು ಒಂದು ಕತ್ತಿ ಕೂಡ ಯೂಸ್ ಮಾಡ್ತಾರೆ, ಅದಕ್ಕೆ ಅವರು ಪೀಚೆ ಕತ್ತಿ ಅಂತ ಹೇಳ್ತಾರೆ. ಹಾಗೆ ಕೊಡವ ಸಂಸ್ಕೃತಿಯಲ್ಲಿನ ಕಡತಲೆ, ಅದೇ ರೀತಿ ಒಡಿಕತ್ತಿ ಅಂತ ಹೇಳ್ತಾರೆ ನೋಡಿ, ಇಟ್ಟಿದ್ದಾರೆ ಇಲ್ಲಿ. ಹೇಗೆ ಮೇಂಟೈನ್ ಮಾಡಿದ್ದಾರೆ ಅಂತ ನೋಡಿ. ಹಾಗೆ ಕೊಡವರ ಪುರುಷರ ಡ್ರೆಸ್ ಇದು. ಅಲ್ಲಿ ಒಂದು ವಿಡಿಯೋ ಕೂಡ ಪ್ಲೇ ಮಾಡಿದ್ದಾರೆ.
ಇದು ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಅವರು ವಾರ್ನಲ್ಲಿ ಯೂಸ್ ಮಾಡಿರುವಂತಹ ಬ್ಯಾಟಲ್ ಟ್ಯಾಂಕ್ ಅಂತ ಹೇಳಿ.
ಅವರು ವಾರ್ನಲ್ಲಿ ಯೂಸ್ ಮಾಡಿರೋ ಆಯುಧಗಳನ್ನೆಲ್ಲ ಇವಾಗಲೂ ಕೂಡ ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇವತ್ತಿನ ವಿಡಿಯೋ ನಮ್ಮ ಮಡಿಕೇರಿಯ ಜನರಲ್ ತಿಮ್ಮಯ್ಯ ಮ್ಯೂಸಿಯಂನ ಬಗ್ಗೆ. ನನಗೂ ಕೂಡ ಇದರ ಬಗ್ಗೆ ಅರಿವು ಇರಲಿಲ್ಲ, ನಾವಲ್ಲಿ ಹೋದಾಗ ಕೇಳಿ ತಿಳ್ಕೊಂಡಿರೋದು. ಹಾಗೆ ಇದೇ ರೀತಿ ಮಾಹಿತಿ ಇರುವ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಒಂದ್ಸಲಿ ನಮ್ಮ ಕೊಡಗಿಗೆ ಬನ್ನಿ. ಡಿಸ್ಕ್ರಿಪ್ಷನಲ್ಲಿ ಬಾಕಿ ಡೀಟೇಲ್ಸ್ ಎಲ್ಲನೂ ಕೊಟ್ಟಿದ್ದೀನಿ, ಲೊಕೇಶನ್ ಹಾಗೂ ಟಿಕೆಟ್ಸ್ನ. ಸೊ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ.